Hi friends, welcome to my channel. 1992ರಿಂದ 2004ರ ಮಟ್ಟ ಜಾರಿ ಮಾಡ್ರಿ. ಇವು ಅಷ್ಟರಾಗು ಯಾವ ರೇರ್ ಅದಾವ ಅಂತ ಚೆಕ್ ಮಾಡೋಣ. ಒಂದೊಂದು ಕಾಯಿನ್ ತೋರ್ಸ್ಕೊಂಡ್ ಕುಂತ್ರೆ ವಿಡಿಯೋ ಲಾಂಗ್ ಆಕತಿ. ಅದಕ್ಕೆ ನಿಮ್ಗೆ ಪ್ರೂಫ್ ಸಮೇತನ ಬುಕ್ನ್ಯಾಗ ತೋರಿಸ್ಬಿಡ್ತೀನಿ. ಹಾಂ, ಇಲ್ಲಿ ಐತೆ ನೋಡ್ರಿ, 1992ರಿಂದ 2004ರ ಮಟ್ಟ ಜಾರಿ ಆಗ್ಯಾವ. ಇದು metal copper nickel, weight 6 gram, size 26 mm. ಐತೆ ನೋಡ್ರಿ, 1992, 1993, 1994, 1995. ಇಲ್ಲಿ ನೋಡ್ರಿ, 1996, 1997, 1998, 1999 2000, 2001, 2002, ಇದು 2003, 2004. ಇಷ್ಟು ವರ್ಷದಾಗ ಇವನ್ ಇಷ್ಟು ಕಾಯಿನ್ ಜಾರಿ ಮಾಡ್ಯಾರ. ಆಮೇಲೆ ಇದ್ರಾಗ ಯಾವ ರೇರ್ ಅದಾವ ಅಂತ ಈಗ ನೋಡೋಣ. ಇಲ್ಲಿ ಐತೆ ನೋಡ್ರಿ, 1992ರದು 2 ರೂಪಾಯಿ ಕಾಯಿನ್. ಎಕ್ಸ್ಟ್ರಾ ಫೈನ್ ಕಂಡೀಷನ್ನಾಗ 2000, UNC ಕಂಡೀಷನ್ನಾಗ 5000 ರೂಪಾಯಿ ಐತಿ. ಯಾವ ಮಿಂಟ್? ನೋಯ್ಡಾ ಮಿಂಟ್. ಇಲ್ಲಿ ಐತೆ ನೋಡ್ರಿ ನೋಯ್ಡಾ, ಹೌದಾ? ಇಲ್ಲಿ ಐತೆ ನೋಡ್ರಿ ನೋಯ್ಡಾ, ನೋಯ್ಡಾ ಮಿಂಟಿನ ಕಾಯಿನ್ 2 ರೂಪಾಯ್ದು UNC ಕಂಡೀಷನ್ನಾಗ. ಇಲ್ಲಿ ಐತಲ್ರಿ ಮ್ಯಾಲೆ UNC ಅಂತಿದ್ದಾಳೆ ಅಂತೇಳಿ, ಇದು UNC ಕಂಡೀಷನ್ನಾಗ 5000 ರೂಪಾಯಿ ಇದು ಬೆಲೆ ಬರ್ತದೆ. ಅದ ಬೇರೆ ಮಿಂಟಿನ ಕಾಯಿನ್ ಆತ ಅಂತಾದ್ರೆ ಹೈದ್ರಾಬಾದ್ 75 ರೂಪಾಯಿ UNC ಕಂಡೀಷನ್ನಾಗ, ಕಲ್ಕತ್ತಾ 75 ರೂಪಾಯಿ, ಮುಂಬೈ 75 ರೂಪಾಯಿ. UNC condition ಬರೀ 75 ರೂಪಾಯಿ. ಅದ ನೋಯ್ಡಾ ಮಿಂಟಿನ ಕಾಯಿನ್ ಆದ್ರೆ ನಿಮ್ಗೆ UNC ಆಗ 5000 ರೂಪಾಯಿ ಬೆಲೆ ಬಾಳ್ತೈತಿ. 5000 ರೂಪಾಯಿ ಬೆಲೆ ಬಾಳ್ತೈತಿ UNC ಕಂಡೀಷನ್ನಾಗ ಆದ್ರೆ. ಇವು ಬೇರೆ ಮಿಂಟಿನ ಕಾಯಿನ್ ಆದ್ರೆ ಬರೀ 70 ರೂಪಾಯಿನೂ ತೊಗೊಳೋದಿಲ್ಲ ರೀ ಅವ್ರು. ನಮ್ಮ ಕಡೆ ಕಾಯಿನ್ ಇದ್ದಿದ್ದು ನೋಡಿದ್ರೆ ಭಾಳ ಅಂದ್ರೆ ಒಂದು 30 ರೂಪಾಯಿ, 40 ರೂಪಾಯಿ ಅಷ್ಟು ತೊಗೊಂತಾರೆ. ಇದ್ರಾಗ ರೇಟ್ ಕೊಟ್ಟಾರ. UNC ಬೇಕು, ಹೊಸವು ಬೇಕು ಅಂದ್ರೆ 75 ರೂಪಾಯಿ ತೊಗೊಂತಾರೆ. ಈಗ ನಮ್ಮ ಕಡೆ ಅಲ್ಲಿ ಇಲ್ಲಿ ಯೂಸ್ ಮಾಡಿರ್ತೀವಿ, ಹೊಸವು ಇರೋದಿಲ್ಲ, ಹಳೇವಾಗಿರ್ತಾವೆ. ಅದ್ರ ಸಂಬಂಧ ಈ ನಮ್ಮ ಕಡೆ ಈಗ ತೊಗೊಂಡು ಹೋದೆ ಅಂತ ತಿಳ್ಕೊರಿ, ಈ ಹೊಸವಿದ್ರೆ 75 ರೂಪಾಯಿ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಬಳಸಿರ್ತೀವಲ್ಲ ಹಳೇವಾಗಿರ್ತಾವೆ, 30-40 ರೂಪಾಯಿ ತೊಗೊಂತಾರೆ. ಇದಾದ್ರೆ ಇದು ಹೊಸದಿದ್ರೆ 5000, ಅದ್ರಾಗ ಒಂದು ಸ್ವಲ್ಪ ಹಳೇದು ಒಂದು ಸ್ವಲ್ಪ ಗಿರಿ ಗಿರಿ ಬಿದ್ದಿತ್ತು, ಕರ್ಗದು ಆಗಿದ್ದಿತ್ತಂದ್ರೆ 2000, ಅದಕ್ಕಿಂತ ಒಂದು ಸ್ವಲ್ಪ ಹಳೇದಿತ್ತಂದ್ರೆ 1000 ರೂಪಾಯಿ. ಹೌದ್ರಿ? ನಿಮ್ಮ ಮುಂದೆ ಐತೆ ನೋಡ್ರಿ ರೇಟ್. ಇಲ್ಲೊಂದು ಐತೆ ನೋಡ್ರಿ 2 ರೂಪಾಯಿದಾಗ ಕಾಯಿನ್. ಎಕ್ಸ್ಟ್ರಾ ಫೈನ್ ಕಂಡೀಷನ್ 50 ರೂಪಾಯಿ ಐತಿ, ಫೈನ್ ಕಂಡೀಷನ್ 25 ರೂಪಾಯಿ ಐತಿ. UNC condition ಆದ್ರೆ 150 ರೂಪಾಯಿ ಐತಿ. ಯಾವ ಮಿಂಟ್? ನೋಯ್ಡಾ ಮಿಂಟ್.
ನನ್ನ ಕಡೆನೂ ಐತ್ರಿ ಕಾಯಿನ್ ಇದು. ಆದ್ರೆ ಇದು ಹೈದರಾಬಾದ್ ಮಿಂಟಿಂದು 1992ರ ಕಾಯಿನ್. ಆದ್ರೆ ಹೈದರಾಬಾದ್ ಮಿಂಟಿಂದು ಇದ್ರಾಗೂ ಎಲ್ಲ ಚೆಕ್ ಮಾಡಿದೆ ನಾನು, ಆದ್ರೆ ಅದ್ರಾಗಿಲ್ಲ ನೋಯ್ಡಾ ಮಿಂಟ್. ನಿಮ್ಮ ಕಡೆನೂ ಮನ್ಯಾಗ ಹಳೆ ಕಾಯಿನ್ ಯಾವಾರ ಇದಾವೆ ನೋಡಿರಿ, ತೆಗೆದಿಟ್ಕೊಂಡು ನಮ್ಮ ಅಲ್ಲೇ ಅಲ್ಲೇ ಕರ್ನಾಟಕದಾಗ ಎಕ್ಸಿಬಿಷನ್ ನಡಿತಾವೆ, ಅಲ್ಲಿ ಹೋಗಿ ಸೇಲ್ ಮಾಡಿರಿ. ವಿಡಿಯೋ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಸಿಗುನ್ರಿ ಮುಂದಿನ ವಿಡಿಯೋದಾಗ.